ಬಂಧುಗಳೇ, ಆತ ಕನ್ನಡದ ಹೆಮ್ಮೆಯ ಸಾಮ್ರಾಟ. ಕರ್ನಾಟಕದಲ್ಲಿ 21 ವರ್ಷಗಳ ಕಾಲ ಆಳಿ ಹಿಮಾಲಯದವರೆಗೂ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದವನು. ಈತ ಕುದುರೆ ಹತ್ತಿ ಹೊರಟ್ರೆ ಅರಿಭಯಂಕರಿಗೂ ಕೂಡ ಭಯವಾಗ್ತಾ ಇತ್ತು. ಕರ್ನಾಟಕದಲ್ಲಿ ಇಮ್ಮಡಿ ಪುಲಕೇಶಿ, ಧ್ರುವತಾರ ವರ್ಷ, ಕೃಷ್ಣದೇವರಾಯ, ವಿಕ್ರಮಾದಿತ್ಯ ಇವರಾರು ಕೂಡ ಈತ ಗೆದ್ದಷ್ಟು ಪ್ರದೇಶವನ್ನ ಗೆದ್ದಿರಲಿಲ್ಲ. ಆತನೇ ಜಗತ್ತುಂಗ, ಜನವಲ್ಲಭ, ತ್ರಿಭುವನದವಳ, ಕೀರ್ತಿ ನಾರಾಯಣ ಎಂಬ ಬಿರುದಾಂಕಿತ 3ನೇ ಗೋವಿಂದ. ತನ್ನ ಸಹೋದರ ಸ್ತಂಭನನ್ನ ಬದಿಗೆ ಸರಿಸಿ ಸಿಂಹಾಸನವನ್ನೇರಿದ್ದ. 12 ರಾಜರ ಬೆಂಬಲ ಪಡೆದು ಸ್ತಂಭ ಅಧಿಕಾರಕ್ಕಾಗಿ ಈತನ ವಿರುದ್ಧ ದಂಗೆ ಎದ್ದಾಗ ಸ್ತಂಭನನ್ನ ಸೋಲಿಸಿ ಗಂಗವಾಡಿ ಪ್ರಾಂತ್ಯದ ರಾಜ್ಯಪಾಲನನ್ನಾಗಿ ನೇಮಿಸಿದ್ದವನೇ 3ನೇ ಗೋವಿಂದ. ಇವನು ಕರ್ನಾಟಕದ ಬೀದರ್ನ ಮಯೂರಕಂಡಿಯನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದವನು. ಕನ್ಯಾಕುಮಾರಿಯಿಂದ ಕನೂಜ್ವರೆಗೆ, ಬನಾರಸ್ಸಿಂದ ಬರೂಚ್ವರೆಗೂ ಆಧಿಪತ್ಯವನ್ನು ಸ್ಥಾಪಿಸಿದ್ದ. ಈತನ ತಂದೆ ಅಮೋಘವರ್ಷ ಕೂಡ ಅಣ್ಣನನ್ನ ಬದಿಗೆ ಸರಿಸಿ ಅಧಿಕಾರಕ್ಕೆ ಬಂದಿದ್ದಂತಹ ಅಪ್ರತಿಮ ವೀರ. ತನ್ನ ತಂದೆಯಂತೆಯೇ 3ನೇ ಗೋವಿಂದ ಕೂಡ ಪರಾಕ್ರಮಿಯಾಗಿದ್ದ. ತನ್ನ ಅಣ್ಣ ಸ್ತಂಭ ಇದ್ದ ಕಾರಣ ಈತನಿಗೆ ರಾಜ್ಯ ಸುಲಭವಾಗಿ ಸಿಗಲಿಲ್ಲ. ಗಂಗರ ಎರಡನೇ ಶಿವಮಾರನ ಜೊತೆಗೂಡಿ 3ನೇ ಗೋವಿಂದನ ಮೇಲೆ ಯುದ್ಧಕ್ಕೆ ನಿಲ್ತಾನೆ. ಈ ಯುದ್ಧದಲ್ಲಿ ಗೋವಿಂದ ಗೆಲುವು ಸಾಧಿಸ್ತಾನೆ. ಸ್ತಂಭನನ್ನೇ ಗಂಗವಾಡಿ ರಾಜ್ಯದ ರಾಜ್ಯಪಾಲನನ್ನಾಗಿ ನೇಮಿಸಿಬಿಡ್ತಾನೆ. ಅಲ್ಲಿಗೆ ಅವರಿಬ್ಬರ ನಡುವೆ ಇದ್ದ ಜಗಳ ಅಂತ್ಯವಾಗಿ ಬಿಡುತ್ತವೆ. ದಕ್ಷಿಣ ಭಾರತದಲ್ಲಿ ದಂಡಯಾತ್ರೆಯನ್ನ ಮುಗಿಸಿ ಉತ್ತರ ಭಾರತಕ್ಕೆ ಕಾಲಿಟ್ಟಾಗ ಈತನಿಗೆ ಎದುರಾದವರು ಗುರ್ಜರ ಎರಡನೇ ನಾಗಭಟ್ಟ. 3ನೇ ಗೋವಿಂದನ ಸೈನ್ಯದ ಅಬ್ಬರಕ್ಕೆ ಎರಡನೇ ನಾಗಭಟ್ಟ ರಣರಂಗದಿಂದ ಓಡಿಬಿಡ್ತಾನೆ. ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಮಧ್ಯಪ್ರದೇಶ ಸೇರಿದಂತೆ ಹಲವಾರು ರಾಜ್ಯಗಳನ್ನು ಆಳುತ್ತಿದ್ದ ಧರ್ಮಪಾಲನನ್ನು ಕೂಡ ಈತ ಸೋಲಿಸಿಬಿಡ್ತಾನೆ. ಉತ್ತರ ಭಾರತದ ಕನೋಜಿನ ಮೇಲೆ ದಾಳಿ ಮಾಡಿ ಚಕ್ರಾಯುಧನನ್ನ ಸೋಲಿಸ್ತಾನೆ. ಉತ್ತರ ಭಾರತದ ಸಾಮ್ರಾಜ್ಯವನ್ನ ವಶಪಡಿಸಿಕೊಳ್ಳಲು ಉದ್ದೇಶವನ್ನ ಹೊಂದಿರದ 3ನೇ ಗೋವಿಂದ ಕನೋಜನ್ನ ವಶಪಡಿಸಿಕೊಳ್ಳದೆ ಶೌರ್ಯ ಪ್ರದರ್ಶನವಷ್ಟೇ ಮಾಡಿಬಿಡ್ತಾನೆ. ಇಲ್ಲೇ ಈತನ ಕುದುರೆ ಹಿಮಾಲಯದ ತಪ್ಪಲಿನಲ್ಲಿ ಗಂಗಾಜಲವನ್ನು ಕುಡಿದಿತ್ತು. ಈತನ ಸೈನ್ಯದ ಆನೆಗಳು ಶತ್ರುಗಳ ನೆತ್ತರನ್ನ ಗಂಗಾಜಲದ ಪವಿತ್ರ ನೀರಿನಲ್ಲಿ ತೊಳೆದಿತ್ತು ಎಂದು ಸಂಜನ ತಾಮ್ರಪಟ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ನವಸಾರಿ ಶಾಸನದಲ್ಲಿ ಹೇಳಿರುವಂತೆ ಚೋಳ, ಪಾಂಡ್ಯ ಎಲ್ಲರನ್ನೂ ಸೋಲಿಸಿ ಉತ್ತರ ಭಾರತದಲ್ಲಿ ದಿಗ್ವಿಜಯ ಯಾತ್ರೆಯನ್ನ ಮಾಡಿದ್ದ 3ನೇ ಗೋವಿಂದ. ಹಿಮಾಲಯದಿಂದ ಹಿಂತಿರುಗಿ ಬರುವಾಗ ಲಾಟರನ್ನ ಗೆದ್ದಿದ್ದ. ದಕ್ಷಿಣ ಭಾರತ ಮತ್ತು ಉತ್ತರ ಭಾರತದಲ್ಲಿ ಎಲ್ಲೆಡೆ ರಾಷ್ಟ್ರಕೂಟರ ಸಾಮ್ರಾಜ್ಯವನ್ನ ವಿಸ್ತರಿಸಲು ಕಾರಣೀಭೂತನಾಗಿದ್ದವನು 3ನೇ ಗೋವಿಂದ. ಇಡೀ ಭಾರತವನ್ನ ಏಕಚಕ್ರಾಧಿಪತ್ಯದಂತೆ ಆಳಿ 793ರಿಂದ 814ವರೆಗೂ ಈತ ಆಳಿದ ಆಡಳಿತ ಸುವರ್ಣಾಕ್ಷರಗಳಲ್ಲಿ ಬರೆಯುವಂಥದ್ದು. ಉತ್ತರ ಮತ್ತು ದಕ್ಷಿಣ ಭಾರತದ ದಂಡಯಾತ್ರೆಗಳನ್ನು ಮಾಡಿ ಭಾರತದ ಹೊರಗೂ ರಾಷ್ಟ್ರಕೂಟರ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದವನು ಕನ್ನಡಿಗ ಎಂಬುದು ವಿಶೇಷ ಎಂದು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.